ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಗುರುವಾರ, ಇವಾಗ ಟೈಮ್ ಬಂದು ಟೆನ್ ಆಗಿದೆ. ನಾನಿವಾಗ ಆಫೀಸ್ಗೆ ಹೋಗ್ತಾ ಇದ್ದೆ. ಯಾ ಆಫೀಸ್ಗೆ ಹೋಗೋಕ್ಕಿಂತ ಫಸ್ಟ್ ವ್ಲಾಗ್ ಮಾಡೋಣ. ಇವತ್ತು ತುಂಬ ದಿನ ಆಗಿತ್ತು, ಅಂದರೆ ಸೋಮವಾರನೇ ಮಾಡಿದ್ದು. ಒಂದು ತ್ರೀ ಡೇಸ್ ಮಾಡೇ ಇರಲಿಲ್ಲ, ಬ್ರೇಕ್ ತೊಗೊಂಡಿದ್ದೆ, ಇರೋದನ್ನೇ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಯಾ ಇವತ್ತು ಆಫೀಸ್ಗೆ ಹೋಗೋ ಮುಂಚೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಏನಂದರೆ ನಿಮ್ಗೆ ಹೇಳೋದೇ ಮರ್ತೋದೆ. ಇವತ್ತಂತೂ ತುಂಬ ಏನು ನೆನಪೇ ಆಗ್ತಾಯಿಲ್ಲ ಅದು. ಓಕೆ, ನೆನಪಾದಾಗ ಹೇಳ್ತೀನಿ. ಇವತ್ತಂತೂ ತುಂಬ ಅಂದರೆ ತುಂಬ ಚಳಿ ಆಗ್ತಾಯಿತ್ತು. ನಿಮ್ಮ ಕಡೆ ಹೇಗಾಗ್ತಾಯಿದೆ ವೆದರು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ಬೇಬಿ ಅವಳು ವೀಡಿಯೋ ಮಾಡ್ತಿದ್ದಾಳೆ, ತೋರಿಸ್ತೀನಿ ತಡೀರಿ. ಅವಳು ಏನು ಇಟ್ಕೊಂಡು ವೀಡಿಯೋ ಮಾಡ್ತಿದ್ದೆ? ಬಾಯ್ಲಿ, ನಾಚಿಕೆ ಆಗ್ಬಿಡ್ತವಳಿಗೆ. ಬಾಯ್ಲಿ, ಎಲ್ಲಿ ನಿನ್ನ ಫೋನ್ ತೋರಿಸು, ಫೋನ್ ತೋರಿಸು ನಿಂದು. ಅವಳ ಫೋನ್ ಅದೇ ಬಾಚಣಿಕೆ, ಸೈಕಲ್ಲು. ಮತ್ತು ಇಲ್ಲಿ ನೋಡಿ, ಹೊಸ್ದಾಗಿ ಇದನ್ನು ತೊಗೊಂಬಂದ್ರು ನಮ್ಮ ಹಸ್ಬೆಂಡು. ಏನು ಬರೆಯಲ್ಲ.
ಅಮ್ಮ ಏನದು?
ಏನಿದು ಸ್ಲೇಟ್ ನೋಡಿಲ್ಲಿ, ಏನು ಬರೆಯಲ್ಲ.
ಸೇಟೆ
ನಾನಿಲ್ಲಿ ಹಾಕೊಟ್ರೆ ಸುಮ್ಗೆ ಈಚಾಕೋದು. ಯಾ ಇನ್ನು ಇನ್ನು ಸ್ವಲ್ಪ ಬುದ್ಧಿ ಬರಬೇಕು ಅಂದ್ಕೊಂಡು ನಾನೇ ಸುಮ್ಮನೆ ಆಗಿದ್ದೀನಿ ಸದ್ಯಕ್ಕೆ.
ಗಿಯಾತ ಗಿಸಾಕ.
ಫ್ರೆಂಡ್ಸ್, ಯಾ ಇವತ್ತು ಟಿಫನ್ ಬಂದು ಪರೋಟ ಮಾಡಿದ್ದೆ, ಮತ್ತು ದಾಲಿತ್ತು, ಹಂಗೆ ಪಲ್ಯ ದಾಲ್ ಅಂದರೆ. ಸೊ ಯಾ ಟಿಫನ್ ಆಯಿತು. ಇವಾಗ ಆಫೀಸ್ಗೆ ಹೊಡ್ಬೇಕು, ಹೊರಡಬೇಕು. ಯಾಕೋ ಇವತ್ತು ಆಫೀಸ್ಗೆ ಹೋಗೋಕ್ಕೆ ನನಗೆ ಮೂಡಿಲ್ಲ, ಬಟ್ ಆದರೂ ಹೋಗಲೇಬೇಕಲ್ಲ, ಹೋಗಿ ಡಾಟಾ ಕಲೆಕ್ಟ್ ಮಾಡ್ಕೊಂಬರೋದು ಅಷ್ಟೇ ಅಲ್ಲ. ಸೊ ಹೋಗಿ ಬರೋಣ ಅಂತ. ಇದು ಯಾಕೋ ಕ್ಯಾಮ್ರಾ ಅಲ್ಲಾಡ್ತದೆ. ಸೊ ಹಾಗಾಗಿ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕೆಳಗೆ ಬರ್ತಿಲ್ಲ ಕೆಳಗೆ.
ಹಾಂ, ಯಾಕೆ? ಆ್ಯಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಈಗ ಓಡ್ಬೇಕು ನಾವು, ಇನ್ನೇನು ಕೆಲಸ ಇಲ್ಲ ಇವತ್ತು.
ಹೆಂಗ್ ಬಂತೆ?
ಇವತ್ತು
ಹೆಂಗ್ ಬಂತು?
ಹೆಂಗೆ ಬಂತು? ಸೊ ಬುಧವಾರ, ಗುರುವಾರ, ಸಂಡೇ ತ್ರೀ ಡೇಸ್ ನಾನು ಫುಲ್ ಫ್ರೀ, ಏನು ಕೆಲಸ ಇರಲ್ಲ. ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಅಂತ ಮಾತ್ರ ಫೋರ್ ಡೇಸ್ ನಂಗೆ ಸಖತ್ ಕೆಲಸ ಇರುತ್ತೆ, ಯಾಕೆಂದರೆ ಪೂಜೆದೆಲ್ಲ ಇರುತ್ತೆ ಅಲ್ಲ. ಸೊ ಹಾಗಾಗಿ ಈ ತ್ರೀ ಡೇಸ್ ಒಂಥರ ಫುಲ್ಲು ಫ್ರೀ ನಾನು. ಬಾಚಿನಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಗಾಯ್ಸ್, ಹಾಯ್ ಫ್ರೆಂಡ್ಸ್ ಅನು.
ಅಷ್ಟೇ.
ಊಟ ಆಯ್ತಾ?
ಹೋಯ್ತಾಯ್ತು.
ಏನು ಊಟ?
ಏನು?
ಹೇಗಿದ್ದೀರಾ?
ಹೇಗಿದ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ.
ನಾನು ಆಫೀಸಿಗೆ ಹೋಗ್ತಿದ್ದೀನಿ.
ನಾನು ಆಫೀಸ್ ಹೋಗ್ತೀನಿ.
ಆ್ಯಂಡ್ ನಮ್ಮ ಬೇಬಿ ಪರ್ಸ್ನಲಿ ಬಳೆ ಅಂದರೆ ತುಂಬ ಇಷ್ಟ. ನನಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಅವಳಿಗೆ ತುಂಬ ಇಷ್ಟ.
ನಾಳೆ ಬರ, ನಾಳೆ ಬರ.
ಯಾವಾಗಲೂ ಕೇಳ್ತಾ ಇರ್ತಾಳೆ, ಬಳೆ ಕೊಡು, ಬಳೆ ಕೊಡು, ಬಳೆ ಹಾಕೋಬೇಕು ಅಂತ.
ಬಾನು ತೋರ್ಸು. ಅಮ್ಮ, ಅಮ್ಮ,
ಫೋನ್ ತೋರಿಸ್ಬೇಕಾ? ನಾನು ಆಫೀಸ್ ಫೋನ್ ತೋರಿಸ್ಬೇಕಂತೆ. ಎಸ್, ನನ್ನ ಆಫೀಸ್ ಬಗ್ಗೆ ಡೀಟೇಲ್ಸ್ ಕೇಳ್ತಾ ಇದ್ರು. ಇವತ್ತು ನಮ್ಮ ಬೇಬಿ ಹೇಳಿರೋದ್ರಿಂದ ಅದು ನೋಡೋಣ. ಗಾಯ್ಸ್, ಈ ಥರ ಒಂದು ಕೆಲವೊಂದು ಡಾಟಾಸ್ ಕೊಡ್ತಾರೆ. ಇದರೊಳಗೆ ಅವ್ರ ನಂಬರ್ಸ್ ಮತ್ತು ಅವ್ರ ಹೆಸ್ರು ಇರುತ್ತೆ. ಆಫೀಸಿಂದ ಈ ಒಂದು ಚಿಕ್ಕ ಫೋನ್ ಕೊಡ್ತಾರೆ. ಎಸ್, ನಾನು ಫೋನ್ ಮಾಡಿ ಮಾತಾಡೋದಷ್ಟೇ, ಓಕೆನಾ? ನೋಡೋಣ. ಇವತ್ತು ಡಾಟಾ ಇದೆಲ್ಲ ಆಲ್ರೆಡಿ ಆಗೋಗ್ಬಿಟ್ಟಿದೆ ನೋಡಿ, ಟಿಕ್ ಹಾಕಿದ್ದೀನಿ. ಇವತ್ತು ಬೇರೆ ಡಾಟಾಸ್ ಕೊಡ್ತಾರೆ, ನೋಡೋಣ ಹೇಗೆ ಮಾಡ್ತೀನಿ ಅಂತ ಬಂದು ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೋಗೋಣ, ಹೊರಡೋಣ ಹೊರಡೋಣ. ಓಕೆ, ಬಾಯ್. ಬನ್ನಿ ಗಾಯ್ಸ್. ಫ್ರೆಂಡ್ಸ್, welcome back. ನಾನು ಮೊನ್ನೆ ವ್ಲಾಗ್ ಮಾಡ್ತಾಯಿದ್ದೆ, ಆಫೀಸ್ಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಅಂತ. ಬಟ್ ಕಾರಣಾಂತರದಿಂದ ಅವತ್ತು ನಾನು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಏನು ವರ್ಕ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ತುಂಬ ತಲೆನೋತಿತ್ತು, ಸೊ ಹಾಗಾಗಿ ಎಣ್ಣೆ ಹಚ್ಚಿದ್ದೀನಿ. ಫ್ರೆಂಡ್ಸ್, ಏನಂದರೆ ಆಫೀಸ್ಗೆ ಹೋಗಿ ನಾನು ಈ ಥರ ಕೆಲವೊಂದು ಡಾಟಾಸ್ ಕೊಡ್ತಾರೆ, ನಂಬರ್ಸು ಮತ್ತು ಅವ್ರ ನೇಮು. ನಾನು ಅವ್ರಿಗೆ ಕಾಲ್ ಮಾಡೋದು, ಆಫೀಸ್ಗೆ ಹೋಗಿ ಕಲೆಕ್ಟ್ ಮಾಡ್ಕೊಂಬರೋದು. ಈಗ ನಿಮ್ಮ ಎದುರಿಗೆ ನಾನು ಒಬ್ಬರಿಗೆ ಕಾಲ್ ಮಾಡ್ತೀನಿ, ಓಕೆನಾ? ಓಕೆ, ಈಗ two seven six nine four three ನೋಡೋಣ ಏನು ಏನು ಹೇಳ್ತಾರೆ. ಪಾರ್ವತಮ್ಮ ಅಂತ ಇವ್ರ ಹೆಸರು. ಸೊ I think sound ಕಮ್ಮಿ ಕೊಡ್ತೀನಿ, ಕಾಪಿರೈಟ್ ಬಂದ್ಬಿಡುತ್ತೆ. ಸಾಂಗ್ ಬರ್ತಾ ಇದೆ, ಇರುತ್ತಿದ್ರು. ಹಲೋ,
ಹಲೋ,
ಪಾರ್ವತಮ್ಮ ಅವರಾ? ಹಲೋ,
ಹೇಳಿ ಮೇಡಮ್. ಹಾಂ, ಹೇಳಿ ಮೇಡಮ್.
ನಾವು ಪಿ ಎಂ ವಿಶ್ವಕರ್ಮ ಯೋಜನೆಯಿಂದ ಫೋನ್ ಮಾಡ್ತಿರೋದು.
ಹೇಳಿ ಮೇಡಮ್.
ನೀವು ಸೋಮವಾರದಿಂದ ಟ್ರೈನಿಂಗ್ ಬರಬೇಕಾಗತ್ತೆ.
ಹಾಂ.
ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಬರಬೇಕು. ಎಲ್ಲಿ ಅಂದರೆ ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದೆ ಗೊತ್ತಾ?
ಹಾಂ.
ಅದರ ಎದುರುಗಡೆ ಎಲ್ ಐ ಸಿ ಆಫೀಸ್ ಇದೆ. ಎಲ್ ಐ ಸಿ ಆಫೀಸ್ ಮೇಲೆ ಬನ್ನಿ.
ಹಾಂ.
ಬರ್ತಾ Aadhaar card xerox, Aadhaar card, ಒಂದು ಫೋಟೋ ತೊಗೊಂಡು ಬರಬೇಕು.
Okay.
Okay okay
ಹ್ಞೂ.
okay. Actually ಇವ್ರ ವಾಯ್ಸ್ ನಿಮಗೆ ಕೇಳಿಸಿಲ್ಲ, ಸೊ ಹಾಗಾಗಿ ಇನ್ನೊಬ್ರಿಗೆ ಟ್ರೈ ಮಾಡ್ತೀನಿ. ಜೋರಾಗೆ ಮಾತಾಡಿಲ್ಲ, I think ಮಲಗಿದ್ರು ಅನಿಸುತ್ತೆ. ಇನ್ನೊಬ್ರಿಗೆ ಕಾಲ್ ಮಾಡ್ತೀನಿ, ನೋಡೋಣ ಇವ್ರದ್ದು ಹೇಗಿದೆ ವಾಯ್ಸ್ ಅಂತ.
You are not allowed to call
so ಕಾಲೇ ಹೋಗ್ತಾ ಇಲ್ಲ ಯಾರಿಗೂ.
ಸೊ ಗಾಯ್ಸ್, ಒಂದೊಂದು ಸತಿ ಹೀಗೆ ಇದು ಕಾಲೇ ಹೋಗಲ್ಲ. ಓಕೆ, ಈಗ ನನ್ನ ಫೋನಿಂದನೇ ಟ್ರೈ ಮಾಡಬೇಕು, ಗೊತ್ತಾಯ್ತಲ್ಲ ನಿಮಗೆ. ಈಗ ನಾಳೆ ಮಿಕ್ಕಿ ಟ್ರೈ ಮಾಡೋಣ, ನಾಳೆನೂ ಮಾಡ್ಬೋದು. ಯಾ, ಈ ಫೋನ್ ಸರಿ ಇಲ್ಲ, ಕೆಲವೊಂದು ಸತಿ ಕಾಲೇ ಹೋಗಲ್ಲ. ಸೊ ಇದು ಗಾಯ್ಸ್ ನನ್ನ ಒಂದು ಕೆಲಸ. ಡಾಟಾ ಕೊಡ್ತಾರೆ, ಫೋನ್ ಮಾಡಿ ಮಾತಾಡೋದಷ್ಟೆ. ಮತ್ತು ಆಫೀಸಲ್ಲಿ ಸ್ವಲ್ಪ ಸಿಸ್ಟಮ್ ವರ್ಕ್ ಮಾಡೋಕ್ಕೆಲ್ಲ ಹೇಳ್ತಾರೆ. ಸೊ ಇನ್ನು ಮುಂದೆ ನಾನು ಬೇರೆ ಪ್ಲ್ಯಾನ್ ಇದೆ, ಬೇರೆ ಇದ್ರ ಜೊತೆ ಬೇರೆ ವರ್ಕ್ ಮಾಡಬೇಕು ಪ್ರೊಫೆಷನಲ್ ಆಗಿ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ನನ್ನ ಸಬ್ಸ್ಕ್ರೈಬರ್ ನೀವೇ ಹೇಳಿದ್ರಿ, ಯಾವಾಗಲೂ ಯಾಕೆ ಅಲ್ಲಿ ಇಲ್ಲಿ ಕೆಲಸ ಹುಡುಕ್ತೀರಾ, ನೀವೇ ಏನಾದರೂ ಮಾಡಿ ಅಂತ ನೀವೇ ಹೇಳ್ತಾ ಇದ್ರಿ. ಸೊ ಫೈನಲಿ ಸಂತೋಷ್ ಅಂತ ನನ್ನ ಸಬ್ಸ್ಕ್ರೈಬರು ಅವರ ಒಂದು ಅವ್ರು ಹೇಳಿದರು ಆ ಥರ. ನಾನು ಅದಕ್ಕೆ ಥಿಂಕ್ ಮಾಡಿ ಥಿಂಕ್ ಮಾಡಿ ಒಂದು ಒಳ್ಳೆ ಪ್ರೊಫೆಷನಲಾಗಿ ಆಯ್ಕೆ ಮಾಡಿದ್ದೀನಿ. ನಮ್ಮ ಹಸ್ಬೆಂಡ್ ಕೂಡ ಒಪ್ಪಿದ್ದಾರೆ. ಏನಂದರೆ ಬ್ಯೂಟಿ ಪಾರ್ಲರ್ ಕಲಿಯೋಕೆ ಹೋಗೋಣ ಇದ್ರ ಜೊತೆಗೆ ಅಂತ. ಸೊ ನೋಡೋಣ, ಮಾ ಪಾಪುನ ಕರ್ಕೊಂಡೋಗಿ ಯಾವ ಪಾರ್ಲರಲ್ಲಿ ಒಪ್ಕೋತಾರೋ ಆ ಪಾರ್ಲರಲ್ಲಿ ಟ್ರೈನಿಂಗ್ ಕಲಿಯೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ಹೇಗಾಗತ್ತೆ ಅಂತ ನನ್ನ ಒಂದು ಇದು, ಬಟ್ ಆಸೆ ಇದೆ. ಅವರ ನನ್ನ ಸಬ್ಸ್ಕ್ರೈಬರೇ ಅವರು ಟಿಪ್ಸ್ ಕೊಟ್ಟಿದ್ದಕ್ಕೆ ನಾನು ಅದು ನಂಗೆ ಅದು ಒಳ್ಳೇದು ಅನ್ನಿಸ್ತು. ಎಸ್, ಯಾ, ಇದ್ರ ಜೊತೆ ಬ್ಯೂಟಿ ಪಾರ್ಲರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಬ್ಯೂಟಿ ಪಾರ್ಲರ್ ಮಾಡಬೇಕು ಅಂದರೆ ಹೋಗಿ ನಾನು ಕಲಿಬೇಕಲ್ವ, ಸೊ ಹಾಗಾಗಿ ಟ್ರೈನಿಂಗ್ ತೊಗೋಬೇಕು. ಏನಿಲ್ಲ ಅಂದರೂ ಒಂದು ಸಿಕ್ಸ್ ಮಂತ್ ಆದರೂ ಟ್ರೈನಿಂಗ್ ತೊಗೊಳ್ಳೇಬೇಕು. ಟ್ರೈನಿಂಗ್ ತೊಗೊಂಡು ಆಮೇಲೆ ನಾವೊಂದು ವರ್ಷ ಅವ್ರ ಹತ್ರ ಯಾರ ಹತ್ರನಾದರೂ ಕೆಲ್ಸಕ್ಕೆ ಹೋಗಬೇಕು ಗೈಸ್. ನಮಗೆ ನೀಟಾಗಿ ಎಕ್ಸ್ಪೀರಿಯೆನ್ಸ್ ಆಗಬೇಕು, ನಮಗೆ ನೀಟಾಗಿ ಐಬ್ರೋಸ್ ಆಗಲಿ, hair cut, hair spa, makeup ಇದೆಲ್ಲ ನಮಗೆ ನೀಟಾಗಿ ಬರಬೇಕು ಅಂದರೆ ಒಂದು ವರ್ಷ ಯಾರ ಹತ್ರನಾದರೂ ಕೆಲ್ಸಕ್ಕೆ ಹೋಗಿ ಆಮೇಲೆ ನಾನು ಸ್ವಂತ ಇಡಬೇಕು ಅನ್ನೋದು ನನ್ನ ತಲೆಯಲ್ಲಿದೆ. ನೋಡೋಣ ಹೇಗಾಗತ್ತೆ ಅಂತ. ಸೊ ಇದು ನನ್ನ ಒಂದು ಕೆಲಸ ಮಾಡ್ತಿರೋ ವರ್ಕ್ ಫ್ರಮ್ ಹೋಮ್ ಕೆಲಸ ಇಷ್ಟೇ ಇಷ್ಟೇ. ಕೆಲವೊಂದು ಸಲ ಆಫೀಸಲ್ಲಿ ಸಿಸ್ಟಮ್ ವರ್ಕ್ ಕೊಡ್ತಾರೆ. ಸೊ ಈಗ ನಾನು ಫ್ರೀ ಇದ್ದೀನಿ ಅಂತ ಅವ್ರ ಹತ್ರ ಮಾಡಿದ್ದಾರೆ. ಇನ್ನು ಮುಂದೆ ಏನಾದರೂ ವರ್ಕ್ ನಾನು ನನ್ನದೇ ಆದಂಥ ಒಂದು ವರ್ಕ್ ನೋಡಿಕೊಂಡಾಗ ಅವ್ರ ಇನ್ಮೇಲೆ ಏನು ಹೇಳಲ್ಲ. ಸೊ ಇಷ್ಟೇ. ಪಾಪು ಮಲಗಿದ್ದಾಳೆ. ಆ್ಯಂಡ್ ಇವತ್ತು ಆಫೀಸಲ್ಲಿ ನನಗೋಸ್ಕರ ಒಬ್ಬರು ಆಫೀಸಲ್ಲಿ ಕೆಲಸ ಬರ್ತಾರಲ್ಲ ಟ್ರೈನಿಂಗ್ ತೊಗೊಳಕ್ಕೆ, ನನಗೋಸ್ಕರ ಅಲ್ಲ ಸಾರಿ, ನಮ್ಮ ಬೇಬಿಗೋಸ್ಕರ ಒಂದು ದೊಡ್ಡ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಟ್ಟಿದ್ದಾರೆ. ಅದು ನಿಮಗೆ ತೋರಿಸ್ತೀನಿ. ಏನಂದರೆ ಲೈವ್ ಇತ್ತು ಇವತ್ತು. ಅಕ್ಕಿ ಡಬ್ಬದೊಳಗೆ ಇಟ್ಟಿದ್ದೀನಿ ಚಾಕ್ಲೇಟ್, ಯಾಕೆಂದರೆ ಮೆಲ್ಟ್ ಆಗಿಬಿಡುತ್ತೆ ಅಂತ. ಫ್ರೆಂಡ್ಸ್, ಇವತ್ತು ಲೈವ್ ಇತ್ತು. ಸೊ ಲೈವಲ್ಲಿ ಕೂಡ ನಿಮಗೆ ತೋರಿಸ್ದೆ ನಾನು ಚಾಕ್ಲೇಟು. ಬಟ್ ಲೈವಲ್ಲಿ ಏನಂದರೆ ಒಂದು ಫೈವ್ ಮೆಂಬರ್ಸ್ ಸಿಕ್ಸ್ ಮೆಂಬರ್ಸ್ ಅಷ್ಟೇ ಜಾಯ್ನ್ ಆಗೋದಲ್ವ. ಸೊ ನಿಮ್ಗೆ ಅಷ್ಟೇ ಗೊತ್ತಾಗಿರುತ್ತೆ. ಸ್ವಲ್ಪ ವೀಡಿಯೋನು ಮಾಡಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. This is ನಂಗೆ ತುಂಬ ಹ್ಯಾಪಿ ಆಯಿತು. ಪಾಪ ಟ್ರೈನಿಂಗ್ ತೊಗೊಳಕ್ಕೆ ಬಂದಿರ್ತಾರೆ ಅವರು, ನಮಗೋಸ್ಕರ ನಮ್ಮ ಬೇಬಿಗೋಸ್ಕರ ಏನಾದರೂ ಕೊಡಿಸಿದಾಗ ತುಂಬ ಹೆಲ್ಪ್, ತುಂಬ ಖುಷಿ ಆಗುತ್ತೆ ನನಗೆ, ತುಂಬ ಹ್ಯಾಪಿ. ನಾನು ನಾನೇ ಕಟ್ ತಿಂದಿರೋದು ಫಸ್ಟ್ ಓಪನ್ ಮಾಡಿ.
ಇದ್ರದ್ದು ಕಾಸ್ಟ್ ಎಷ್ಟಂತ ಗೊತ್ತಿಲ್ಲ. ಈ ಥರದ್ದು ತಿಂತಾ ಇರೋದು ಇದೇ ಫಸ್ಟ್ ಟೈಮ್. ಇಷ್ಟು ದೊಡ್ಡದು ನೋಡಿ, ತುಂಬ ದೊಡ್ಡದಿದೆ. ಇದೇ ಫಸ್ಟ್ ಟೈಮ್ ತಿಂತಾ ಇರೋದು ನಾನು ಇದನ್ನು. ಚೆನ್ನಾಗಿತ್ತು ಒಂಥರ, ತುಂಬ ಚೆನ್ನಾಗಿತ್ತು. Thank you so much. ಈ ವಿಡಿಯೋ ಮೂಲಕ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿ, ತುಂಬ ತುಂಬ ಈ ಥರದ್ದು ಆಲ್ರೆಡಿ ನಾನು ಫೈವ್ ತಿಂದಾಕಿದ್ದೀನಿ. ತುಂಬ ಚೆನ್ನಾಗಿದೆ. Thank you. ಅವ್ರ ನೇಮ್ ಕೂಡ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ thank you. ಇದು ನಮ್ಮ ಆಫೀಸ್ ಕತೆ. ಎಸ್, ನಾನು ಬ್ಯೂಟಿ ಪಾರ್ಲರ್ ಕಲಿಬೇಕು ಅಂದ್ಕೊಂಡಿರೋದು ನನ್ನ ಒಂದು ಓನ್ ಡಿಸಿಷನ್. ಅಂದರೆ ನನ್ನ ಸಬ್ಸ್ಕ್ರೈಬರ್ ಹೇಳಿದ್ಮೇಲೆ ನಾನು ಥಿಂಕ್ ಮಾಡಿ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು? ಕಾಲ್ ಬರ್ತಿದೆ. ಹಲೋ, ಹೇಳಿ.
ಹಲೋ ಮೇಡಮ್, ಫೋನ್ ಮಾಡಿದ್ರಂತೆ.
ಈ ನಂಬರ್ ಇವತ್ತಾ
ಹಾಂ.
ಇವತ್ತು ಮಾಡಿದ್ದಂತ?
ಹಾಂ, ಇವತ್ತು ಇವತ್ತು.
ದೇವರಾಜ್ ಅಂತನ ಹೆಸರು?
ಹಾಂ, ದೇವರಾಜು.
ನಾವು ಪಿ ಎಂ ವಿಶ್ವಕರ್ಮ ಯೋಜನೆಯಿಂದ ಸೋಮವಾರದಿಂದ ನಿಮಗೆ ಟ್ರೈನಿಂಗ್ ಇರುತ್ತೆ ಸರ್. ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಬರಬೇಕು. ಎಲ್ಲಿ ಅಂದರೆ ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನೋಡಿದ್ದೀರಾ?
ಹಾಂ. ಹಾಂ.
ಅದ್ರ ಎದುರಿಗೆ ಎಲ್ ಐ ಸಿ ಆಫೀಸ್ ಇದೆ. ಎಲ್ ಐ ಸಿ ಆಫೀಸ್ ಮೇಲೆ ಬನ್ನಿ. ಬರ್ತಾ Aadhaar card xerox, Aadhaar card, ಒಂದು ಫೋಟೋ ತೊಗೊಂಡು ಬನ್ನಿ ಸರ್.
ಹ್ಞೂ, ಸರಿ ಮೇಡಮ್.
ಓಕೆ ಸರ್,
ಆಯ್ತು.
ಸೋಮವಾರ.
ಹಾಂ, ಸರಿ.
ಓಕೆ, ಮತ್ತು ನೀಟಾಗಿ ಹೇಳ್ಬೇಕಲ್ವ, ಅವ್ರು ನಾಳೆನೇ ಮಿಸ್ ಮಾಡ್ಕೊಂಡು ಬಂದುಬಿಡ್ತಾರೆ, ನಾಳೆ ಆಫೀಸ್ ರಜೆ. ಸೊ ಹಾಗಾಗಿ ಇದು ನನ್ನ ಆಫೀಸ್ ಕೆಲಸ. ಮತ್ತು ನಾನು ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ನನಗದು ವರ್ಕ್ ಆಗುತ್ತಾ ಇಲ್ವಾ, ಬಟ್ ಟ್ರೈ ಮಾಡ್ತೀನಿ ಅದನ್ನು. ಇನ್ನೇನು ಹೇಳೋದು, ಡೈರಿ ಮಿಲ್ಕ್ ಕೊಟ್ಟಿರೋರಿಗೆ thanks. ತುಂಬ ಖುಷಿ ಆಯಿತು ಸದ್ಯಕ್ಕೆ. ಓಕೆ ಗಾಯ್ಸ್, ಇದು ನನ್ನ ಕೆಲಸದ ಅಪ್ಡೇಟ್ ಕೊಡ್ತೀನಿ ಅಂತ ಅಂತ ಹೇಳಿದ ವಿಡಿಯೋ ಕೊಟ್ಟಿದ್ದೀನಿ ನಿಮಗೆ. ನಾನೇನು ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಕೆಲಸ ಸಿಕ್ಕಿದೆ ಅಂತ ಹೇಳಿದ್ದೆ, ಏನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ತೋರಿಸಿದ್ದೀನಿ. ಅಂದರೆ ಇದು ಬಂದು ಪಿ ಎಂ ವಿಶ್ವಕರ್ಮ ಯೋಜನೆ, ಮೋದಿ ಬಿಟ್ಟಿದ್ದಾರಲ್ಲ ಅದು, ಅವ್ರಿಗೆ ಟ್ರೈನಿಂಗ್ ಇರುತ್ತೆ. ಮೋದಿ ಹದಿನೈದು ಕೆಲಸದಲ್ಲಿ ಬಿಟ್ಟಿದ್ದಾರೆ, ಲೈಕ್ ಟೈಲರಿಂಗ್, ಮ್ಯಾಟ್ ಹಾಕೋದು, ಹೂವು ಕಟ್ಟೋದು, ಪುಟ್ಟಿ ಮಾಡೋದು, ಈ ಥರ ಇವ್ರಿಗೆ ಟ್ರೈನಿಂಗ್ ಇರುತ್ತೆ ಅಲ್ವಾ, ಗೋರ್ಮೆಂಟ್ ಅವ್ರು ಕಲಿಸ್ಕೊಡ್ತಾರೆ, ನಾವು ಅವ್ರಿಗೆ ಫೋನ್ ಮಾಡಿ ಕರೆ ಕರ್ಸೋದಷ್ಟೇ. ಮಿಕ್ಕಿದ ಟ್ರೈನಿಂಗ್ ಎಲ್ಲ ಆಫೀಸಲ್ಲಿ ನೋಡ್ಕೊತಾರೆ. ಇಷ್ಟೇ ಗೈಸ್, ಇದು ನನ್ನ ಕೆಲಸದ ಅಪ್ಡೇಟು. ನಿಮ್ಗೆ ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much. Bye guys, love you.